Audio Jungle. Audio Jungle.
ಮಂಗಳೂರು ಗ್ರಾಮದ ಕುರಿಗಾಯಿಗಳ ಸ್ಥಳಕ್ಕೆ ಭೇಟಿ ನೀಡಿದ ಸಿಇಒ ರಾಹುಲ್ ರತ್ನಂ ಪಾಂಡೆ ಮಳೆಯಲ್ಲಿಯೇ ಕುರಿಗಾಯಿಗಳ ಮನೆಯಂಗಳಕ್ಕೆ ಭೇಟಿ ಮಾಡಿ ಸಮಸ್ಯೆಗಳನ್ನು ಆಲಿಸಿದರು. ಕುಕ್ನೂರು ತಾಲೂಕಿನ ಮಂಗಳೂರು ಗ್ರಾಮದಲ್ಲಿ ವಾಸವಿರುವ ಕುರಿಗಾಯಿಗಳ ಸ್ಥಳಕ್ಕೆ ಕೊಪ್ಪಳ ಜಿಲ್ಲಾ ಪಂಚಾಯಿತಿಯ ಸಿಇಒ ರಾಹುಲ್ ರತ್ನಂ ಪಾಂಡೆ ಅವರು ಭೇಟಿಯನ್ನು ಕೊಟ್ಟರು. ಗ್ರಾಮಗಳಲ್ಲಿ ಹಲವಾರು ಜನರು ಕೃಷಿ ಮತ್ತು ಕೃಷಿಯೇತರ ಕೆಲಸಗಳನ್ನು ಮಾಡಿ ಜೀವನ ನಿರ್ವಹಣೆ ಮಾಡ್ತಾರೆ. ಮುಖ್ಯವಾಗಿ ಕುರಿ ಕಾಯುವ ಕುರಿಗಾಯಿಗಳಿಗೆ ಸರ್ಕಾರ ಅನೇಕ ರೀತಿಯ ಸೌಲಭ್ಯವನ್ನು ನೀಡ್ತಾ ಇದೆ. ಅದರ ಸದುಪಯೋಗ ಪ್ರತಿಯೊಬ್ಬರು ಪಡೆದುಕೊಳ್ಳಿ ಅಂತ ಹೇಳಿದರು. ಸರಿಯಾದ ರೀತಿಯಲ್ಲಿ ಕುರಿಗಳನ್ನು ಆರೈಕೆ ಮಾಡಿ, ಕಾಲಕಾಲಕ್ಕೆ ವೈದ್ಯರಿಂದ ಸಲಹೆ ಮೇರೆಗೆ ಔಷಧಿಯನ್ನು ನೀಡಿ, ರಾತ್ರಿಯ ಸಮಯದಲ್ಲಿ ಜಾಗರೂಕತೆಯಿಂದ ನೋಡಿಕೊಳ್ಬೇಕು. ಅದೇ ರೀತಿ ಕುರಿಗಾಯಿಗಳಾದ ತಾವು ಕೂಡ ಜೋಪಾನ ರೀತಿಯಿಂದ ಇರಿ. ಕುರಿ ಆಡುಗಳನ್ನು ಮಕ್ಕಳ ರೀತಿಯಲ್ಲಿ ಆರೈಕೆ ಮಾಡಿ, ನಿಮಗೆ ಅವುಗಳು ಒಳ್ಳೆಯ ಲಾಭವನ್ನು ಕೊಡುತ್ತವೆ ಅಂತ ಹೇಳಿದರು. ಯಾವುದೇ ರೀತಿಯ ಸಮಸ್ಯೆಗಳಿದ್ರೂ ಕೂಡ ನಮ್ಮ ಗಮನಕ್ಕೆ ತಂದಲ್ಲಿ ನಾವು ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಸಲ್ಲಿಸಿ ತಮ್ಮ ಸಮಸ್ಯೆಗೆ ಬಗೆಹರಿಸ್ತೇವೆ. ಅಲ್ಲದೆ ಕುರಿಗಾಯಿಗಳು ಕುರಿ ಮತ್ತು ಉಣ್ಣೆ ಉತ್ಪಾದಕರ ನಿಗಮದ ಸಹಾಯಕ ನಿರ್ದೇಶಕರಿಗೂ ಸಹ ತಮ್ಮ ಸಮಸ್ಯೆಗಳ ಬಗ್ಗೆ ಮಾಹಿತಿಯನ್ನು ನೀಡಬೇಕು ಅಂತ ಹೇಳಿದರು. ಕುರಿಗಾಯಿಗಳು ತಮ್ಮ ಸಂಘಕ್ಕೆ ಜಾಗದ ಅವಶ್ಯಕತೆ ಇದ್ದಲ್ಲಿ ತಮ್ಮ ಮನವಿಯನ್ನು ನೀಡಿದಲ್ಲಿ ಸೂಕ್ತವಾದ ಜಾಗವನ್ನು ನೀಡುವ ವ್ಯವಸ್ಥೆಯನ್ನು ಕೂಡ ಮಾಡ್ತೇವೆ. ತಮ್ಮ ಸಂಘದ ವತಿಯಿಂದ ನಮಗೆ ಮನವಿ ಸಲ್ಲಿಸಿ ಸರ್ಕಾರದಿಂದ ಕುರಿಗಾಯಿಗಳಿಗೆ ಬರುವ ಸೌಲಭ್ಯವನ್ನು ಪ್ರತಿಯೊಬ್ಬರಿಗೂ ಕೂಡ ತಲುಪುವಂತಾಗಬೇಕಾಗಿದೆ. ಸಂಘದ ಪದಾಧಿಕಾರಿಗಳು ಎಲ್ಲರೂ ಸೇರಿಕೊಂಡು ಸಭೆಗಳನ್ನು ಮಾಡಿದ ಸಮಸ್ಯೆಗಳನ್ನು ಚರ್ಚಿಸಿ ಪರಿಹಾರವನ್ನು ಕಂಡುಕೊಳ್ಳಿ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಕುರಿ ಮತ್ತು ಉಣ್ಣೆ ಉತ್ಪಾದಕರ ನಿಗಮದ ಸಹಾಯಕ ನಿರ್ದೇಶಕರು ಕೊಪ್ಪಳ ಯಮನೂರಪ್ಪ, ಕುಕ್ನೂರು ಇಒ ಸಂತೋಷ್ ಬಿರಾದರ್, ಕುಕ್ನೂರು ಮಂಗಳೂರು ಪಶು ಇಲಾಖೆ ಅಧಿಕಾರಿಗಳು, ಮಂಗಳೂರಿನ ಪಿಡಿಒ ನೀಲಮ್ಮ ಆ, ಚಳಗೇರಿ, ಶ್ರೀ ಮುದುಕೇಶ್ವರ ಕುರಿ ಮತ್ತು ಉಣ್ಣೆ ಉತ್ಪಾದಕರ ಸಹಕಾರಿ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಮಂಗಳೂರಿನ ಕುರಿಗಾಯಿಗಳು, ಪಶು ಇಲಾಖೆ ಅಧಿಕಾರಿಗಳು, ಸಾರ್ವಜನಿಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪಂಚಯ್ಯ ಹಿರೇಮಠ್.
ಈಗ ಒಂದು ಕುರಿಗಾರ ಸುಮಾರು ಎಲ್ಲ ಕುರಿಗಾರನ ಆಗ್ಬಿಟ್ರು ಸರ್. ಈಗ ಯಾರು ಖಾಲಿ ಹಂಗಲ್ರಿ, ಎಲ್ಲರೂ ಈಗ ಹೊಸ ಬಂದ್ರೆ ಯಾರು ಎಲ್ಲರೂ ಆಡು ಕುರಿ ಅದು ಎಲ್ಲರೂ. ಹ್ಞೂ ರೀ. ಹಂಗಾಗಿ ಅದೊಂದು ಕಳವು ಮಾಡೋದೊಂದು ಜಾಸ್ತಿ ಆಗ್ಬಿಟ್ಟದೆ ಸರ್.
ಏನಾದರೂ ನಾಯಿಯಿಂದ ಏನಾದರೂ ಸಮಸ್ಯೆ ಇದೆಯಾ?
ನಾಯಿಂದ ಸಮಸ್ಯೆ ಇದೆ ಸರ್, ಕಳವು ಮಾಡೋದು ಇದೆ ಸರ್.
ಕಳವು ಐತಿ ಸರ್, ವರ್ಷದಾಗ ಐದರಿಂದ ಆರು ಕಳವು ಮಾಡ್ತಾರೆ ಸರ್.
ತೋಳ ಸಮಸ್ಯೆ.
ಕಳವು ಅಂದ್ರೆ
ಅಂದ್ರೆ ತಗೊಂಡ್
Robbery, robbery,
Robbery, theft, theft,
theft,
robbery sir, theft.
theft.
Robbery.
ಈಗ ನಾವು ಹಬ್ಬ ಉಣಿ ಹಬ್ಬಕ್ಕಂತ ಹೋದಿವಲ್ರಿ, ನಮ್ ನೋಡ್ಕೊಂತ ಕುಂತ ಹೋಗ್ಬಿಡ್ತಾರೆ ಸರ್.
ಬಟ್ ಇದು ಇದು ಆ ಊಟ ಎಲ್ಲಿಂದ ತಿಂತದೆ?
ಈ ಇದು ಅನ್ರಿ, ನಾವು ಬೇರೆ ಕಡೆ ಮೇಯ್ಸ್ತೇವಲ್ರಿ, ಅದನ್ನೊಂದು ಹೇಳಿದ್ವಿ ಸರ್.
ಏನು?
ಸ್ವಲ್ಪ ಇವಕ್ಕೆ ಎಷ್ಟು ರೇಟ್ ಒಂದು ಇಪ್ಪ ನೂರು ಗ್ರಾಮ ಎರಡ್ನೂರು ಗ್ರಾಮ ಕೂಡ ವ್ಯವಸ್ಥೆ ಸ್ವಲ್ಪ ಮಾಡಿದ್ರೆ
Feeding feeding ಈಗ ಫುಡ್.
Food feeding food ಬಗ್ಗೆ ಹೇಳ್ರಿ.
Food, food, concentrated food.
ಹಾಂ, ಅದು ನಿಮ್ಮ ಡಿಪಾರ್ಟ್ಮೆಂಟ್ ಇದ್ರೆ ಇದೆ
ಈಗ ಏನೋ ಕಿಟ್ ಬಂದಿದೆ ಅಂತ ಬಂದಿದೆ.
ಫುಡ್ ಸರ್ ಅದು.
ಸರ್ ಕೊಡೋಕೆ. ಹಾಂ.
ಕಿಟ್ ಬಂದಿದೆ.
ಹ್ಞೂ, ಸಕ್ಕಿ ಫುಡ್ ಅಂತ ಸಿಗ್ತೈತೆ ಸರ್ ಅದು.
ಶಿವರಾಜ್, ಇವು
ಅಲ್ಲಲ್ಲ, ಹೊರಗಡೆ ತರ್ಸೋದು.
ಹ್ಞೂ
ಕುರಿ ಶೆಡ್ ಎಲ್ಲಿ ಇದಾವಲ್ಲ,
ಶಕ್ತಿ ಫುಡ್ ಸಿಗುತ್ತೆ.
ಹ್ಞೂ.
ಈ ಈ ಎಫ್ ನಾವು ಕಡಿಮೆ ಮಾರ್ಜಿನ್ ಪ್ರಾಫಿಟ್ ಅಲ್ಲಿ
ನಿಮ್ಮ ಕುರಿ ಶೆಡ್ ಹಾಕಿ ಮಾಡಿರ್ತಾರೆ,
ಸೇಲಿಂಗ್ ಕಲ್ತಿವ್ರಿ ಸರ್.
ಹುಬ್ಳಿ ವೈಸ್ ಪಂಚಾಯತ್
ಅದನ್ನ ಸ್ವಲ್ಪ
ಕಡಿಮೆ ಹೇಳಿದ್ರು.
ಕುರಿ ಶೆಡ್ ಮಾಡಿರ್ತಾರೆ, ಅಲ್ಲಿ ಸೋಲಾರ್ ಲೈಟ್
ಸರ್ಕಾರದವರು ಇನ್ನೊಂದು ಕಮ್ಮಿ ಕೊಟ್ರೆ
ನನಗೆ ಅರ್ಥ ಆಗಿಲ್ಲ.
ಇಟ್ಕೋಬೇಕು.
ಮದ್ದಿ ಮನೆಗೆ ಕೊಟ್ಟರೆ ಆಗುತ್ತೆ ಸರ್.
ಹೇಗಿದೆ ವ್ಯವಸ್ಥೆ ಏನಿದೆ?
ಹಾಂ.
ಪ್ರೋಟೀನ್ ಜಾಸ್ತಿ ಬೇಕು. ಕರೆಕ್ಟ್. ಎಲ್ಲಿಂದ ತರ್ತಾ ಇದ್ದಾರೆ?
ಇಲ್ಲ, ಗ್ರಾಮ ಠಾಣ ಗ್ರಾಮ ಠಾಣ.
ಈಗ ಹರಿಹರದಲ್ಲಿ
ಹೇಳಿ ಇಲ್ಲಿದ ಎರಡ್ನೂರು ಕಿಲೋಮೀಟರ್
ನಿಮ್ಗೇನು ಅಲ್ಲ, ನಿಮ್ಗೇನು ಬೇಕು ಕೇಳ್ರಿ. ಒಬ್ಬೊಬ್ರು ಏನು ಮನ್ಸು ನಿಮ್ಗೆ
ಹ್ಞೂ.
ನೂರ ಎಂಬತ್ತು ಕಿಲೋಮೀಟರ್
ಗೊತ್ತಾಗತ್ತೆ. ಕೇಳ್ರಿ ಕೇಳ್ರಿ.
ಅದೇ this also ಏನು
ಅದು ಒಬ್ಬೊಬ್ರಿಗೆ ಗೊತ್ತಾಗಲ್ಲ, ಅವಕಾಶ ಇರಲ್ಲ.
ನೋಡಿ.
ತಿಂತದಿಲ್ಲ ಇದು. That also we can do through our S H G or something locally ಮಾಡಿದ್ರೆ.
ಏನು ಸಮಸ್ಯೆ?
ಹಾಂ, ಅದು ಫುಡ್ ಇವ್ರಿಗೆ ಗೊತ್ತು ಸರ್.
ಹೊಲಕ್ಕೆ.
ಫುಡ್ ಈಗ ಮಾಡ್ಬೋದಾ?
ಫುಡ್ ಮಾಡ್ಬೋದು, ಒನ್ ಯೂನಿಟ್ ಟೈಪ್ ಮಾಡ್ಬೋದು.
ಫೀಡಿಂಗ್ ಏನು
ಮಾಡ್ಬೋದು.
ಅದನ್ನು ನಮ್ಮ ಸೆಲ್ಫ್ ಹೆಲ್ಪ್ ಗ್ರೂಪ್ ಏನು ಇರ್ತಾವಲ್ಲ
ಅವ್ರದ್ದು ಏನು ತಪ್ಪು.
ನಮ್ಗೆ ಐತೆ ಸರ.
ಸರ್. ಈಗ.